ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ ಈ ರೀತಿಯಾಗಿ ಓವರ್ಲಾಕನ್ನು ನಾವು ಜಿಗ್ಜಾಗ್ ಮಿಷನಲ್ಲೇ ಮಾಡಬಹುದು. ಓವರ್ಲಾಕ್ ಮಿಷನ್ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಜಿಗ್ಜಾಗ್ ಮಿಷನಲ್ಲೇ ಕಸ್ಟಮರ್ ಬ್ಲೌಸ್ಗಳನ್ನು ಮಾಡ್ಬೋದು. ನೋಡಿ, ಇದೊಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ ನಾನು. ಸೊ ಈ ಬ್ಲೌಸ್ಗೆ ಟ್ರೈ ಮಾಡಿದೆ ನಾನು ನನ್ನ ಹತ್ರ ಇರುವಂಥ ಜಿಗ್ಜಾಗ್ ಮಿಷನಲ್ಲಿ ಓವರ್ಲಾಕ್ನ ಮಾಡೋದು ಮಾಡಿದರೆ ಯಾವ ರೀತಿ ಇರುತ್ತೆ ಅಂತ. ಸೊ ಈ ಒಂದು ಟಿಪ್ಪನ್ನು ನನ್ನ ಒಂದು ಸಬ್ಸ್ಕ್ರೈಬರು ಅನಿತಾ ಅಂತಂದು ಹೇಳ್ಬಿಟ್ಟು ಅವ್ರು ನನಗೆ ಹೇಳಿದರು, ನಿಮ್ಮ ಹತ್ರ ಜಿಗ್ಜಾಗ್ ಮಿಷನ್ ಇದ್ದರೆ ಅದರಲ್ಲೇ ಓವರ್ಲಾಕ್ ಮಾಡಿ ನಡೆಯುತ್ತೆ, ಕಸ್ಟಮರಿಗೂ ಸಹ ನಾವೊಂದು ಸ್ಟಿಚ್ ಮಾಡಿರುವಂಥ ಬ್ಲೌಸು ಚೆನ್ನಾಗಿ ಫಿನಿಶಿಂಗು ಸಹ ಕಾಣುತ್ತೆ, ನೋಡೋಣ ಟ್ರೈ ಮಾಡಿ ಅಂತ ಹೇಳಿದರು. ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ನನಗೆ ಚೆನ್ನಾಗಿ ಅಂತ ಅನ್ನಿಸ್ತು, ಹಾಗಾಗಿಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಜಿಗ್ಜಾಗ್ ಮಿಷನ್ ಇದ್ದರೆ ಅದರಲ್ಲೇ ಓವರ್ಲಾಕನ್ನು ಮಾಡ್ಬೋದು ನಾವು. ಅದು ಯಾವ ರೀತಿ ಒಂದು ಸ್ವಲ್ಪ ಸೆಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ, ಯಾವ ರೀತಿ ಅಂತಂದು ಹೇಳಿ ತೋರಿಸ್ತೀನಿ. ಈ ರೀತಿಯಾಗಿರುವಂತಹ ವೈಟ್ ಥ್ರೆಡ್ಡನ್ನು ಸಹ ಯೂ ನಿಮ್ಮ ಹತ್ರ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ನಾವು ಮಾಮೂಲಿ ಏನು ಸ್ಟಿಚಿಂಗಿಗೆ ಯೂಸ್ ಮಾಡ್ತೀವಿ ನೋಡಿ, ಅದನ್ನು ಸಹ ಯೂಸ್ ಮಾಡ್ಬೋದು. ಕೆಳಗಡೆ ಅಷ್ಟೇ ಬಾಬಿನಿಗೂ ವೈಟ್ ಥ್ರೆಡ್ಡನ್ನು ಹಾಕ್ಕೊಳ್ಳಿ, ಮೇಲ್ಗಡೆನೂ ವೈಟ್ ಥ್ರೆಡ್ಡೇ ಇರಲಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸದ್ಯಕ್ಕೆ ನಮ್ಮ ಹತ್ರ ಓವರ್ಲಾಕ್ ಮಿಷನ್ ಇಲ್ಲ ಅಂದ್ರೂ ಇದರಲ್ಲಿ ನಾವು ಮಾಡ್ಬೋದು. ನನಗೆ ನನ್ನ ಹತ್ರ ಜಿಗ್ಜಾಗ್ ಮಿಷನ್ ತೊಗೊಂಡು ಸುಮಾರು ಒಂದು ಏಳೆಂಟು ವರ್ಷ ಆಯಿತು, ಆದರೆ ಎಂದೂ ಟ್ರೈ ಮಾಡಿರಲಿಲ್ಲ ನಾನು. ನನಗೆ ಮೊನ್ನೆ ಒಂದು ವಾರದ ಮುಂಚೆ ನನಗೆ ಹೇಳಿದರು ಅನಿತಾ ಅಂತಂದು ಹೇಳ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ ಅವರು. ಸೊ ಅವರು ಹೇಳಿದ ಹೇಳಿದ ಮೇಲೆ ನಾನು ನೋಡೋಣ ಅಂತಂದು ಹೇಳ್ಬಿಟ್ಟು ಒಬ್ಬ ಕಸ್ಟಮರ್ ಬ್ಲೌಸ್ಗೆ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ ಫಿನಿಶಿಂಗು ಎಲ್ಲ. ನನ್ನ ತೋರಿಸ್ತೀನಿ ನಾನು ಅದು ಯಾವ ರೀತಿ ಬಂದಿದೆ ಆ ಒಂದು ಬ್ಲೌಸು ಅಂತಂದು ಹೇಳಿ. ನೋಡಿ, ನಾನು ಇದಕ್ಕೆ ಬಾಬಿನಿಗೂ ಸಹ ವೈಟ್ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ನಾವು ಈ ಒಂದು ಏನು ಈ ರೀತಿಯಲ್ಲಿ ಜಿಗ್ಜಾಗ್ ಮಿಷನಲ್ಲಿ ನಾವು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಅಂತಂದೇಳಿ ನೋಡಿ ಈ ರೀತಿಯಲ್ಲಿ ಕೊಟ್ಟಿರ್ತಾರೆ ನೋಡಿ. ಇದರಲ್ಲಿ ನಾವು ಜಿಗ್ಜಾಗಿಗೆ ಎರಡನೇ ನಂಬರಲ್ಲಿ ಇರುತ್ತೆ ಅದು. ಜಿಗ್ಜಾಗ್ ಮಾಡಬೇಕಾದ್ರೆ ಎರಡನೇ ನಂಬರಲ್ಲಿ ಸೆಟ್ ಮಾಡಿರ್ತಾರೆ ಅವರು. ನಾವು ಅದನ್ನು ಒಂದು ಸ್ವಲ್ಪ ನಾನು ಫಸ್ಟು ಇದೇ ಎರಡನೇ ನಂಬರಲ್ಲಿ ಮಾಡಿದೆ ನಾನು, ಆದರೆ ಅಷ್ಟು ಚೆನ್ನಾಗಿ ಬರಲಿಲ್ಲ ಅದು. ಅಂದರೆ ಜಿಗ್ಜಾಗ್ ಥರನೇ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಾಗಿ ಬಂತದು. ಆಮೇಲೆ ನನ್ನ ಮಗ ಬಂದುಬಿಟ್ಟು ಈ ರೀತಿಯಲ್ಲಿ ಹೇಳ್ದ, ನನ್ನ ಮಗ ಬಂದುಬಿಟ್ಟು ಅವನೇ ಸೆಟ್ ಮಾಡಿಕೊಟ್ಟ. ಆಮೇಲೆ ಓ ಚೆನ್ನಾಗಿ ಬಂತು ಅದು ಓವರ್ಲಾಕ್ ಅನ್ನುವಂಥದ್ದು ಚೆನ್ನಾಗಿ ಬಂತು ನೋಡಿ. ಈ ರೀತಿಯಲ್ಲಿ ಏನು ಎಂಬ್ರಾಯ್ಡ್ರಿ ಮಿಷನ್ಗೆ ಈ ರೀತಿಯಲ್ಲಿ ಇರುತ್ತೆ ಅಲ್ವಾ, ಅದನ್ನು ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ ನೋಡಿ, ನಾನು ನನ್ನ ಮಗ ಬಂದುಬಿಟ್ಟು ಎರಡನೇ ನಂಬರಲ್ಲಿ ಇರುವಂಥದ್ದನ್ನು ಮೂರನೇ ನಂಬರಿಗೆ ಒಂದು ಸೆಟ್ಟನ್ನು ಮಾಡಿದೆ ನನ್ನ ಮಗ. ಆಗ ತುಂಬಾ ಚೆನ್ನಾಗಿ ಬಂತು ಓವರ್ಲಾಕು. ಸೊ ಆಮೇಲೆ ನಾನು ಟ್ರೈ ಮಾಡಿದ ಮೇಲೆ ಎರಡನೇ ಸರಿನೂ ನೋಡೋಣ ಅಂತ ಟ್ರೈ ಮಾಡಿದೆ, ಅದಕ್ಕೇ ಚೆನ್ನಾಗಿ ಬಂತು ಓವರ್ಲಾಕ್, ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನು ಮುಂದೆ ಏನಾದ್ರೂ ಮಾಡಿದರೆ ಸೊ ಈ ರೀತಿಯಲ್ಲಿ ಎರಡನೇ ನಂಬರ್ ಮೂರನೇ ನಂಬರಲ್ಲಿ ಒಂದು ಇದನ್ನ ಒಂದು ಸ್ಟೇ ಏನು ಹೇಳ್ತೀವಿ ಲಾಕನ್ನು ಮಾಡ್ಕೊಂಡ್ಬಿಟ್ಟು ಮೂರನೇ ನಂಬರಿಗೆ ಅಡ್ಜಸ್ಟ್ ಮಾಡಿಕೊಂಡು ನಾವು ಓವರ್ಲಾಕನ್ನು ಮಾಡ್ಬೋದು ಸ್ನೇಹಿತರೆ. ಸೊ ಅದು ಯಾವ ರೀತಿ ಬಂದಿದೆ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಫಸ್ಟ್ ಟೈಮ್ ಮಾಡಿದ್ದು ನಾನು, ಹಾಗಾಗಿಬಿಟ್ಟು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸದ್ಯಕ್ಕಂತೂ ನಾನು ಓವರ್ಲಾಕ್ ಮಿಷನನ್ನು ತೊಗೊಂಡಿಲ್ಲ ನಾನು.
ನೋಡೋಣ, ಮುಂದೆ ಯಾವಾಗಲಾದರೂ ತೊಗೊಳ್ಳೋ ತೊಗೊಳ್ಳುವಂಥ ಐಡಿಯಾ ಇದೆ, ನೋಡೋಣ, ತೊಗೊಂಡಾಗ ಶೇರ್ ಮಾಡ್ತೀನಿ ನಾನು. ನೋಡಿ, ಈ ರೀತಿಯಲ್ಲಿ ಒಂದು ಕಸ್ಟಮರ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಮಾಮೂಲು ಬ್ಲೌಸ್ ಇದು, ಏನು ಹೇಳ್ತೀವಿ, ಲೆನಿನ್ ಕಾಟನ್ ಬರುತ್ತೆ ನೋಡಿ ಸ್ಯಾರಿದು. ಆ ಒಂದು ಬ್ಲೌಸು ಇದು ಒಂದು ಸ್ವಲ್ಪ ತೆಳುವು ಕಾಟನ್ ಮೆಟೀರಿಯಲ್ ಆಗಿರೋದ್ರಿಂದ ತೆಳುವಿತ್ತು ಕ್ಲಾತು. ಹಾಗಾಗಿಬಿಟ್ಟು ಬಟ್ಟೆ ಏನಾದರೂ ಒಂದು ಸ್ವಲ್ಪ ಅದು ಬಟ್ಟೆ ಹಾಗೆ ಎಳೆ ಎಳೆ ದಾರ ಬಿಚ್ಚೋ ರೀತಿಯಲ್ಲಿತ್ತು. ಹಾಗಾಗಿಬಿಟ್ಟು ನಾನು ಟ್ರೈ ಮಾಡಿದೆ, ನಾನು ಓವರ್ಲಾಕ್ ಮಾಡೋಣ ಅಂತಂದು ಹೇಳ್ಬಿಟ್ಟು. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ನೋಡಿ, ನಾವು ಈ ರೀತಿಯಲ್ಲೂ ಸಹ ಸದ್ಯಕ್ಕೆ ನಾವು ಒಂದು ಕಸ್ಟಮರ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡುವಾಗ ಈ ರೀತಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಮಾಡಿದರೆ ಒಂದು ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಈ ರೀತಿಯಲ್ಲಿ ಒಂದು ಏನು ಹೇಳ್ತೀವಿ ಓವರ್ಲಾಕನ್ನು ಮಾಡಿದ್ದೀನಿ ನಾನು. ನನಗೆ ಚೆನ್ನಾಗಿ ಅನ್ನಿಸ್ತು. ಹಾಗಾಗಿ ನಿಮಗೆ ಯಾರಿಗಾದರೂ ಯೂಸ್ ಆಗ್ಬೋದು. ನಿಮ್ಮ ಹತ್ರನೂ ಸಹ ಒಂದು ಓವರ್ಲಾಕ್ ಮಿಷನ್ ಇಲ್ಲ ಅಂದಾಗ ಒಂದು ಜಿಗ್ಜಾಗ್ ಮಿಷನ್ ಸಾಮಾನ್ಯವಾಗಿ ಈಗ ಎಲ್ಲರ ಹತ್ರನೂ ಸಹ ಒಂದು ಟೈಲರ್ಗಳ ಹತ್ರ ಇದ್ದೇ ಇರುತ್ತೆ ಜಿಗ್ಜಾಗ್ ಮಿಷನ್ನು. ಓವರ್ಲಾಕ್ ಮಿಷನ್ ಒಂದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಒಂದು ವೇಳೆ ಏನಾದರೂ ನಿಮ್ಮ ಹತ್ರ ಓವರ್ಲಾಕ್ ಮಿಷನ್ ಇಲ್ಲ ಅಂತ ಅಂದಾಗ ಈ ಜಿಗ್ಜಾಗ್ ಮಿಷನಲ್ಲೇ ಟ್ರೈ ಮಾಡ್ಬೋದು ನೋಡಿ. ಚೆನ್ನಾಗಿ ಬಂದಿದೆ. ನಾನು ಹೇಳ್ದಾಗೆ ಅದು ಸೆಟ್ಟಿಂಗನ್ನು ಮೂರಕ್ಕೆ ಮಾಡಿಕೊಂಡು ಮೂರಕ್ಕೆ ಸೆಟ್ ಮಾಡಿಕೊಂಡು ನೀವು ಒಂದು ಓವರ್ಲಾಕನ್ನು ಮಾಡಿ ನೀವು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ಒಂದು ಬ್ಲೌಸಿಗೂ ಅಷ್ಟೇ ಒಂದು ರೀತಿಯಲ್ಲಿ ಎಳೆ ಬಿಚ್ತಾ ಇತ್ತು, ಹಾಗಾಗಿಬಿಟ್ಟು ನಾನು ಮಾಡಿದ್ದು ಅಳತೆ ಕೊಟ್ಟಿರುವಂಥ ಬ್ಲೌಸ್ ಇದು. ಅವ್ರು ಏನು ಕಸ್ಟಮರ್ ಕೊಟ್ಟಿದ್ದಾರೆ ನೋಡಿ ಅಳತೆ ಬ್ಲೌಸು, ಅದಕ್ಕೂ ಸಹ ಅವರು ಓವರ್ಲಾಕನ್ನು ಮಾಡಿದ್ದಾರೆ ನೋಡಿ. ಓವರ್ಲಾಕ್ ಬಂದುಬಿಟ್ಟು ಈ ರೀತಿಯಲ್ಲಿ ಫಿನಿಶ್ ಬರುತ್ತೆ. ಇಷ್ಟು ಚೆನ್ನಾಗಿ ಬರದೇ ಹೋದ್ರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಟೈಮ್ ನಾನು ಫಸ್ಟ್ ಟೈಮ್ ಮಾಡಿದ್ದೆ ಅಲ್ವಾ, ಹಾಗಾಗಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಇನ್ನೂ ಚೆನ್ನಾಗಿ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನೋಡಿ, ಈ ಒಂದು ಬ್ಲೌಸಿಗೂ ಅಷ್ಟೇ, ಯಾವುದೇ ಒಂದು ಬ್ಲೌಸ್ಗಳಿಗೆ ಒಂದು ಓವರ್ಲಾಕನ್ನು ನಾವು ಮಾಡಿದಾಗ ಒಂದು ಎಕ್ಸ್ಟ್ರಾ ಏನು ಹೇಳ್ತೀವಿ ಬಟ್ಟೆ ಅನ್ನುವಂಥದ್ದು ಎಳೆ ಬಿಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ. ಫಿನಿಶಿಂಗು ಅಷ್ಟೇ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಜಾಸ್ತಿ ಈಗೆಲ್ಲ ಕಸ್ಟಮರ್ಗಳು ಓವರ್ಲಾಕನ್ನು ಮಾಡಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಹೇಳ್ದೇನೆ ಇರ್ಬೋದು, ಆದರೆ ನಾವು ನೋಡಿಕೊಂಡು ಓವರ್ಲಾಕು ಮಿಷನ್ ಇದ್ದರೆ ಅಥವಾ ಜಿಗ್ಜಾಗ್ ಮಿಷನ್ ಇದ್ದಾಗ ಅದು ಬಟ್ಟೆ ಅನ್ನುವಂಥದ್ದು ಎಳೆ ಬಿಚ್ತಾ ಇದೆ ಅಂದಾಗ ನಾವು ಓವರ್ಲಾಕನ್ನು ಮಾಡಿದರೆ ಸೊ ಕಸ್ಟಮರ್ಗೂ ಸಹ ಒಂದು ಖುಷಿಯಾಗುತ್ತಲ್ವ, ಓ ಸೊ ಚೆನ್ನಾಗಿ ಸ್ಟಿಚ್ಚನ್ನು ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು. ನೋಡಿ, ಈ ರೀತಿಯಲ್ಲಿ ಇದೆ ನೋಡಿ. ಇದು ನಾನು ಮೂರು ನಂಬರಿಗೆ ಮಾ ಸೆಟ್ ಮಾಡಿಕೊಂಡು ಮಾಡಿದಾಗ ತುಂಬಾ ಚೆನ್ನಾಗಿ ಬಂತು. ಇದು ನೋಡಿ, ಫಸ್ಟ್ ನಾನು ಮಾಡಿದೆ, ಎರಡು ಹತ್ರ ಕಾಣ್ತಾ ಇದೆ ನೋಡಿ. ಅದು ಫಸ್ಟು ನಾನು ಹಾಗೇ ಜಿಗ್ಜಾಗ್ ಮಿಷನಲ್ಲೇ ಮಾಡಿದಾಗ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಬಂತದು. ಆಮೇಲೆ ಮೂರು ನಂಬರಿಗೆ ನಾನು ಫಿಕ್ಸನ್ನು ಮಾಡಿಕೊಂಡು ಒಂದು ಈ ಒಂದು ಓವರ್ಲಾಕನ್ನು ಮಾಡಿದಾಗ ಸೊ ಚೆನ್ನಾಗಿ ಬಂತು. ಹಾಗಾಗಿಬಿಟ್ಟು ವಿಡಿಯೋನ ಶೇರ್ ಮಾಡಿದ್ದೀನಿ. ನಿಮಗೇನಾದ್ರೂ ಈ ರೀತಿಯಲ್ಲಿ ಒಂದು ಜಿಗ್ಜಾಗ್ ಮಿಷನ್ ಇದ್ದಾಗ ನೀವು ಸಹ ಟ್ರೈ ಮಾಡಿ, ನಿಮಗೂ ಯೂಸ್ ಆಗುತ್ತೆ. ಒಂದು ವೇಳೆ ಓವರ್ಲಾಕ್ ಮಿಷನ್ ಇಲ್ಲ ಅಂದಾಗ ನಾನು ನೋಡೋಣ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಒಂದು ಓವರ್ಲಾಕ್ ಮಿಷನನ್ನು. ಸೊ ನೋಡ್ತಾ ಇದ್ದೀನಿ ನಾನು, ತೊಗೊಂಡ್ರೆ ಖಂಡಿತವಾಗಿಯೂ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಈ ಒಂದು ಬ್ಲೌಸ್ ಬಂದುಬಿಟ್ಟು ಹಾಗೇ ಪ್ಲೈನ್, ಏನು ಡಿಸೈನ್ ಏನಿಲ್ಲ, ಹಾಗೆ ಹಿಂದ್ಗಡೆ ಹಿಂದೆ ಒಂದು ಹಿಂದೆಗಡೆ ಒಂದು ಪಾಟ್ ನೆಕ್ ಥರ ಇಟ್ಬಿಟ್ಟು ಪ್ಲೈನಾಗೆ ಒಂದು ಸ್ಟಿಚ್ ಮಾಡಿದ್ದೆ ನಾನು. ತುಂಬ ಚೆನ್ನಾಗಿದೆ. ನೋಡಬೇಕು ಕಸ್ಟಮರ್ ಅವ್ರಿಗೆ ಕೊಟ್ಟಾಗ ಏನು ಹೇಳ್ತಾರೆ ಏನು ಅನ್ನೋದನ್ನು ನಾನು ನೋಡಬೇಕು, ಅವ್ರ ರೆಸ್ಪಾನ್ಸ್ ಯಾವ ರೀತಿ ಬರುತ್ತೆ ಅಂತಂದು ಹೇಳಿ. ಸೊ ನನಗೆ ಟೋಟಲಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿಬಿಟ್ಟು ನಿಮಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಒಂದು ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ನಿಮಗೆ ನೀವು ಸಹ ಟ್ರೈ ಮಾಡಿ, ನಿಮ್ಮ ಹತ್ರ ಏನಾದರೂ ಜಿಗ್ಜಾಗ್ ಮಿಷನ್ ಇದ್ದಾಗ ಈ ರೀತಿ ಒಂದು ಓವರ್ಲಾಕನ್ನು ಮಾಡ್ಬೋದು ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡಿ, ಚೆನ್ನಾಗಿ ಅನ್ನಿಸ್ ಅನಿಸುತ್ತೆ. ಸೊ ನನಗೆ ಹೇಳಿದರು ನೋಡಿ ಅನಿತಾ ಅಂತಂದು ಹೇಳ್ಬಿಟ್ಟು ನನ್ನ ಸಬ್ಸ್ಕ್ರೈಬರು. ಸೊ ಅವರು ಹೊಸಪೇಟೆಯವರವರು, ಅವರಿಗೆ so thank you so much Anita ಅವರೇ, ಈ ಒಂದು ಐಡಿಯಾವನ್ನು ಹೇಳಿದ್ದಕ್ಕೆ ನನಗೆ. ಇಲ್ಲಾಂದರೆ ನಾನು ಟ್ರೈಯೇ ಮಾಡ್ತಾ ಇರಲಿಲ್ಲ ನಾನು ಓವರ್ಲಾಕನ್ನು ಮಾಡೋದು. ಸೊ ನಿಮಗೆ thanks ಅಂತ ಹೇಳ್ತಾ ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹಾಗೆಯೇ ಏನಾದರೂ ಸಹ ನಿಮಗೆ ಒಂದು ಡೌಟ್ಸ್ ಇದ್ದರೆ ಅಥವಾ ಏನಾದ್ರೂ ಏನು ಹೇಳ್ತೀವಿ ನನ್ನ ಒಂದು ಎಂಬ್ರಾಯ್ಡ್ರಿ ಮಿಷನ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗಿ ಒಂದು ಕಮೆಂಟನ್ನು ಕೇಳಿ, ನನಗೆ ಗೊತ್ತಿರುವ ಮಾಹಿತಿಯನ್ನು ನಾನು ರಿಪ್ಲೈಯನ್ನು ಮಾಡ್ತಾ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇ ಸ್ನೇಹಿತರೆ. ಹಾಗೆಯೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ನನ್ನ ಒಂದು ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಒಂದು ಸಪೋರ್ಟ್ ಬೇಕೇ ಬೇಕು ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೊಮ್ಮೆ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.
ನೋಡಿ, ನಾನು ನಿಮ್ಮನ್ನ ಒಂದು ಪ್ರಶ್ನೆನ ನೇರವಾಗಿ ಕೇಳಬೇಕು ಅನ್ಕೊಂಡಿದ್ದೀನಿ.